A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ಲ ಸಮಸ್ತ ಜನತೆಗೆ ಶಿವಶರಣ ಅಕ್ಕ ಮಹಾದೇವಿ ಜಯಂತಿ ಶುಭಾಶಯಗಳು. ಅಕ್ಕ ಮಹಾದೇವಿಯವರು ಕೃಷಿಕ ಹನ್ನೊಂದು ನೂರ ಅರವತ್ತರಲ್ಲಿ ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ನಿರ್ಮಲ್ ಶೆಟ್ಟಿ ಹಾಗೂ ತಾಯಿ ಹೆಸರು ಸುಮತಿ. ಬಾಲ್ಯದಲ್ಲಿ ಬಾಲ್ಯದಲ್ಲಿ ತುಂಬ ಸುಂದರಿಯಾಗಿದ್ದರು. ಅಲ್ಲದೆ ಶಿವನ ಭಕ್ತರು ಅವರು, ಮೂಲತಃ ಅಂದರೆ ಶಿವನ ಭಕ್ತರು ಅವರು. ಅವರಿಗೆ ಕೌಶಿಕಂಬ ಮಹಾರಾಜರನ್ನ ಅವರ ಸೌಂದರ್ಯಕ್ಕೆ ಮರಳಾಗಿ ಮದುವೆ ಆಗ್ಬೇಕಂತ ಹಂಬಲಿಸ್ತಾ ಇರ್ತಾರೆ. ಕೊನೆಯಲ್ಲಿ ಅವರ ಒತ್ತಾಯದ ಮುಖಾಂತರ ಮಲ್ಲಮ್ಮ ಇದು ಮಹಾದೇವರಿಗೆ ಮದುವೆ ಆಗ್ತಾರೆ. ಅಕ್ಕ ಅಂದ್ರೆ ಅವರ ಇಟ್ಟಂತ ಹೆಸರು. ಮುಂದೆ ಅವ್ರಿಗೆ ಅಕ್ಕ ಮಹಾದೇವಿ ಅಂತ ಕರೀತಾರೆ. ಅವ್ರ ಮೂಲ ಹೆಸರು ಮಹಾದೇವಿ. ಈ ಥರ ಆಗಿ ಕರ್ನಾಟಕ ಇತಿಹಾಸದಲ್ಲಿ ಮೊದಲ ವಚನ ಗಾರ್ತಿ ಅಂದರೆ ಅಕ್ಕ ಮಹಾದೇವಿ, ಮೊದಲ ಕವಿಯತ್ರಿ ಮತ್ತು ಮೊದಲ ವಚನಕಾರ್ತಿ ಅಂದರೆ ಅಕ್ಕ ಮಹಾದೇವಿ. ಈ ಥರ ಅವರ ಆರಂಭಿಕ ಜೀವನ ಬರ್ತಾ ಅದ. ಅಲ್ಲದೆ ಅವ್ರ ವಚನ ಆಗಲೇ ಬಹಳ ಒಂದು ಸಾಮಾಜಿಕವಾಗಿ ಒಂದು ಒಂದು ಉಪದೇಶ ಕೊಡ್ತಾ ಇದಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಮೃಗಗಳಿಗೆ ಶಬ್ದಕ್ಕೆ ಅಂಜಿದಡೆ ಅಂತಯ್ಯ, ಸಮುದ್ರ ತಡಿಯಲ್ಲೊಂದು ಮನ್ ಮನೆಯ ಮಾಡಿ ನೆರೆ ತೊರೆಗಳು ಅಂಜಿ ಅಂಜಿದಳಂತಯ್ಯ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಸ್ತುತಿ ನಿಂದಗಳು ಸಹಜ ಅಂತ ಹೇಳ್ತಾರೆ ಅವರು. ಅಲ್ಲದೆ ನಮ್ಮ ವೇಷಭೂಷಣ ಬಗ್ಗೆ ಹೇಳ್ತಿದಾರೆ. ವೇಷ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನಕ್ಕ, ವೇದಾಂತವನ್ನು ಓದಿ ಫಲವೇನಯ್ಯ, ವೇದಾಂತ ಆಚರಣೆ ಇಲ್ಲದನಕ್ಕ, ಕೆರೆ ಬಾವಿ ತೋಡಿ ಫಲವೇನಯ್ಯ, ಪುಣ್ಯ ತೀರ್ಥಗಳು ಬರದನಕ್ಕ ಅಂತಾರೆ. ಈ ಥರ ಏನ್ರಿ ಅವರು ತಮ್ಮ ಬರಹದ ಮುಖಾಂತರ ಸುಮಾರು ಏನ್ರಿ ನಾಲ್ಕುನೂರ ಮೂವತ್ತೆರಡು ಅವರು ಕವನಗಳು ಸಿಕ್ಕಿವೆ, ವಚನಗಳು ಸಿಕ್ಕಿವೆ, ಇದ್ರೆ ಸಿಕ್ಕಿಲ್ಲ. ಅದೇ ಥರ ಏನ್ರಿ ಅವರು ಅವ್ರ ಜೀವನದಲ್ಲಿ ಬಹಳ ಶಿವನ ಶಿವನೇ ಅವ್ರ ಗಂಡ ತಿಳ್ಕೊಂಡಿದ್ರು. ಕೌಶಿಕ್ ಮಹಾರಾಜರ ಏನ್ರಿ ಅವರನ್ನು ಬಹಳ ಒಂದು ಮಾನಸಿಕವಾಗಿ ಇದು ಕೊಟ್ಟ ನಂತರ ಮುಂದೆ ಅವ್ರ ಗಂಡನ ತೊರೆದು ಬಸವ ಕಲ್ಯಾಣ ಬರ್ತಾ ಇದಾರೆ. ಯಾಕಂದ್ರೆ ಅವರು ಮೂರು ಒಂದು ಶಿವನ ಭಕ್ತಿ, ಒಂದು ಸಾಧು ಸಂತರ ಸೇವೆ ಮತ್ತು ದಾನ ಧರ್ಮ ಮಾಡ್ತಾಯಿದ್ರು. ಈ ಮೂರಲ್ಲಿಯೂ ಸಹ ಕೌಶಿಕ್ ಮಹಾರಾಜರು ಅವರಿಗೆ ಒಂದು ವಿಫಲತೆ ಆಗ್ತಾರೆ. ಅವ್ರು ಹೇಳ್ತಾರೆ, ಕಾಮ ಕ್ರೋಧ ಮದ ಮತ್ಸ ಬಿಟ್ರೆ ನಾನು ನಿಮ್ಗೆ ಮದುವೆ ಆಗ್ತೇನೆ ಅಂತಾರೆ. ಮದುವೆ ಆದ್ರೂ ಸಹ ನಿಮ್ಗೆ ಯಾವುದೇ ಥರ ಅವರಿಗೆ ತೊಂದರೆ ಕೊಡಬೇಡ ಅಂತಾರೆ. ಕೊನೆಯಲ್ಲಿ ಅವರು ಅವರು ಅವರ ಭಕ್ತಿಯಲ್ಲಿ ಮತ್ತು ದಾನ ಧರ್ಮ ಮತ್ತು ಸಂತರ ಸೇವೆಯಲ್ಲಿ ಅವರು ಅಡಚಣೆ ಮಾಡ್ತಾರೆ. ಈ ಥರ ಗಂಡನ ತೊರಿತಾರೆ. ಅವರು ತೊರೆದು ಬಸವ ಕಲ್ಯಾಣ ಬರ್ತಾ ಇದಾರೆ. ಅವರು ಬಸವ ಕಲ್ಯಾಣಕ್ಕೆ ಬಂದ ನಂತರ ಅಲ್ಲಂ ಪ್ರಭುಗಳು ಅವರನ್ನು ಸಾಕಷ್ಟವಾಗಿ ಅವರು ಪರೀಕ್ಷೆ ಮಾಡ್ತಾರೆ. ಬಸವ ಕಲ್ಯಾಣದಲ್ಲಿ ಅಲ್ಲಂ ಪ್ರಭುಗಳು ಅವರಿಗೆ ಸಾಕಷ್ಟು ಪರೀಕ್ಷೆ ಮಾಡಿ ನಂತರ ಕೊನೆಯಲ್ಲಿ ಅವರಿಗೆ ಅನುಭವ ಮಂಟಪ ಸೇರಿಸ್ಕೋತಾರೆ. ಈ ಥರ ಅಂದ್ರೆ ಅವರು ಸಾಕಷ್ಟು ಪ್ರಯತ್ನ ಮಾಡಿ ಇದು ಮಾಡಿ ಶಿವನ ಭಕ್ತಿ ಅನ್ಸ್ಕೋತಾರ. ಅಲ್ಲದೆ ಅವ್ರ ವಚನದಲ್ಲಿ ಸಾರ ಅಂದ್ರ ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಎನ್ನ ಆತ್ಮ ಸಂಗಾತಕ್ಕೆ ನೀ ಎನಗುಂಟು ಚನ್ನಮಲ್ಲಿಕರು ಅಂತ ಹೇಳ್ತಾರೆ. ಅಂದ್ರೆ ಶಿವನೇ ಅವ್ರ ಗಂಡ ತಗೊಂಡ್ಬಿಡ್ತಾರೆ ಅವ್ರು. ಅಲ್ಲದೇನ್ರಿ ಸಾಕಷ್ಟು ವಚನಗಳ ಅವರು ಸಾ ಇದು ಜ್ಞಾನದ ಕುರಿತು ಹೇಳ್ತಾರೆ ಒಂದ್ ಕಡೆ. ಮರವಿದ್ದು ಫಲವೇನು ನೆರಳು ಇಲ್ಲದನಕ್ಕ, ಹಸುವಿದ್ದು ಫಲವೇನು ಹಯನ ಇಲ್ಲದನಕ್ಕ, ಧನವಿದ್ದು ಫಲವೇನು ಗುಣವಿಲ್ಲದನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನಕ್ಕ. ಈ ಥರ ಅಂದ್ರೆ ಮನುಷ್ಯನಲ್ಲಿ ನಾನಿದ್ದು ಫಲವೇನು ಜ್ಞಾನ ಇಲ್ಲದನಕ್ಕ ಅಂತ ಮನುಷ್ಯನಲ್ಲಿ ಜ್ಞಾನದ ಕುರಿತಾಗಿ ಹೇಳ್ತಾ ಇದಾರೆ. ಈ ಥರ ಅಂದ್ರೆ ತಮ್ಮ ವಚನಗಳ ಮುಖಾಂತರ ಸಾಮಾಜಿಕ ಅಂಕುಡೊಂಕುಗಳನ್ನು ತಿದ್ದಿದ್ದಾರೆ. ಅಲ್ಲದೆ ಈಗಿನ ಪ್ರಸ್ತುತ ಸ್ತ್ರೀಯರಿಗೆ ಬಹಳಷ್ಟು ಆದರ್ಶಮಯ ಆಗ್ಯಾರ ಅವರು. ಅಕ್ಕ ಮಾದರಿ ಅಂದ್ರೆ ಅವರನ್ನ ವಚನ ಓದಿದ್ರ ಮನುಕುಲ ಸ್ತ್ರೀಯರಲ್ಲಿ ಒಂದು ಸಾಕಷ್ಟು ಧೈರ್ಯ ಬರ್ತಾದ ಮತ್ತು ಸಾಕಷ್ಟು ಅವರಲ್ಲಿ ಒಳ್ಳೆಯ ಗುಣ ಮತ್ತು ಒಂದು ನಿಷ್ಠೆ, ಭಕ್ತಿ ಈ ಥರ ನಾವು ಕಾಣ್ಬೋದು. ಜೈ.